ರಾಗಿ ಬೆಳೆ ಕಟಾವ್ ಮಾಡುವ ವಿಚಾರಕ್ಕೆ ಎರಡು ಗುಂಪುಗಳ ಮಧ್ಯೆ ಜಟಾಪಟಿ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು. ಚಿಂತಾಮಣಿ: ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಒಂದು ಗುಂಪಿನವರು ರಾಗಿ ತೋಟಕ್ಕೆ ನುಗ್ಗಿ ಬೆಳೆ ಕಟಾವು ಮಾಡುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾತಿನ ಜಟಾಪಟಿ ನಡೆದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಇಬ್ಬರನ್ನು ಕರೆಸಿ ಅವರ ಬಳಿ ಇರುವ ದಾಖಲೆಗಳನ್ನು ಪೊಲೀಸ್ ಠಾಣೆಗೆ ಸಲ್ಲಿಸಿ ಇತ್ಯರ್ಥವಾದ ನಂತರ ಬೆಳೆ ಕಟಾವ್ ಮಾಡಿಕೊಳ್ಳಿ ಎಂದು ಹೇಳಿ ಹೋದ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಆಲಂಬಗಿರಿ ಗ್ರಾಮದ ಸರ್ವೆ ನಂಬರ್ 25ರ 2 ಎಕರೆ 11 ಗುಂಟೆ ಜಮೀನಿನಲ್ಲಿ ಸಿ ಕೃಷ್ಣಪ್ಪ ಎಂಬುವರು ರಾಗಿ ಬೆಳೆ ಬೆಳೆದಿದ್ದು, ಬೇರೆ ವ್ಯಕ್ತಿಗಳು ರಾಗಿ ತೋಟಕ್ಕೆ ನುಗ್ಗಿ ಕಟಾವು ಮಾಡುತ್ತಿದ್ದು, ಸಿ ಕೃಷ್ಣಪ್ಪ ಹಾಗೂ ಅವರ ಸಂಬಂಧಿಕರು ತೋಟದ ಬಳಿ ಹೋಗಿ ಪ್ರಶ್ನೆ ಮಾಡಿದಾಗ ಇಬ್ಬರ ನಡುವೆ ಕೈ ಕೈ ಮಿಲಾಯಿಸುವ ಹಂತದಲ್ಲಿ ಮಾತಿನ ಜಟಾಪಟಿ ನಡೆದಿದೆ. ಕೂಡಲೇ 112 ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಎರಡು ಗುಂಪಿನವರನ್ನು ಸಮಾಧಾನಪಡಿಸಿದ ನಂತರ ತಮ್ಮ ಬಳಿ ನ್ಯಾಯಾಲಯದಲ್ಲಿ ಆದೇಶವಾಗಿರುವ ಪ್ರತಿಗಳನ್ನು ಗ್ರಾಮಾಂತರ ಠಾಣೆಗೆ ಸಲ್ಲಿಸಿ ಅಲ್ಲಿ ಇತ್ಯರ್ಥವಾದ ನಂತರ ಬೆಳೆ ಕಟಾವ್ ಮಾಡಿಕೊಳ್ಳಿ ಎಂದು ಹೇಳಿ ಎರಡು ಗುಂಪಿನವರನ್ನು ಅಲ್ಲಿಂದ ಕಳುಹಿಸಿಕೊಟ್ಟು ವಾಪಸಾದರು. ಈ ವೇಳೆ ಮಾತನಾಡಿದ ಸಿ ಕೃಷ್ಣಪ್ಪ, ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ಆದೇಶವಿದ್ದರೂ ಸೀನಪ್ಪನವರ ಮಕ್ಕಳು ರಾಗಿ ಬೆಳೆ ತೋಟಕ್ಕೆ ಇಂದು ಬೆಳಗ್ಗೆ ನುಗ್ಗಿ ರಾಗಿ ಬೆಳೆ ಕಟಾವ್ ಮಾಡುತ್ತಿದ್ದರು. ಇದನ್ನು ಪ್ರಶ್ನಿಸಲು ಹೋದರೆ ಅವರು ನಮ್ಮ ವಿರುದ್ಧ ತಿರುಗಿ ಬಿದ್ದು ಗಲಾಟೆ ಮಾಡಲು ಮುಂದಾಗಿದ್ದಾರೆ. ನ್ಯಾಯಾಲಯದ ಆದೇಶವಿದ್ದರೂ ಆದೇಶವನ್ನು ಪಾಲನೆ ಮಾಡದೆ ರಾಗಿ ಬೆಳೆ ತೋಟಕ್ಕೆ ನುಗ್ಗಿರುವುದು ಎಷ್ಟರಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದವರು ಇದನ್ನು ಕುರಿತು ಕಾನೂನು ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು.
ಇವಾಗಂತೂ ಇಲ್ಲಿ ಯಾರು ಇರಬೇಡಿ. ಇವಾಗ ಇಲ್ಲೇನೋ ಗಲಾಟೆ ಗಲಾಟೆ ಏನು ಮಾಡ್ಕೋಬೇಡಿ. ಆಯ್ತು, ನೋಡಿ ಸ್ಟೇಷನ್.
ನಮ್ಮದು ರಿಜಿಸ್ಟರ್ ಪತ್ರ, ಮುಟೇಷನ್ನು.
ಇದು ಇವ್ರದ್ದು ಕೊಡಿ. ಇದು ಇವ್ರದ್ದು, ಇವ್ರದ್ದು ಕೊಡಿ.
ಆಗ ಆಡು.
ನೋಡಿ ಸ್ಟೇಷನ್ ಇದು ನಿಮ್ಮದು.
ಅಲ್ಲಿಗೆ ಕೊಯ್ತವ್ರನ್ನ ಕಳಿಸ್ಬಿಡಿ.
ಹ್ಞೂ, ಆಯ್ತು.
ಓಕೆ, ಆಯ್ತು, ಹಂಗೆ ಮಾಡಿ. ನಾವು 28 ವರ್ಷ ಆಯ್ತು ನಾವು ದುಡ್ಡು ಕೊಟ್ಟು ತಗೊಂಡಿರೋದು ಇದು. 28 ವರ್ಷ ಆಯ್ತು ಸರ್.
ಅಲ್ಲ ಅಲ್ಲ, ಇವ್ರು ಯಾರು ಹಾಕ್ತಿರೋದು?
ಇವ್ರು ಹಾಕಿರೋದು ಇವಾಗ. ಅವ್ರು ಯಾರು ಹಾಕಿಲ್ಲ ಸರ್. ನಾ ಹಾಕ್ದಾಗಿಂದ ನನ್ನ ಹತ್ರ ಪ್ರೂಫ್ ಐತೆ. ರೇಗ್ಲು ಹಾಕ್ದಾಗಿಂದ ಎಲ್ಲ ಪ್ರೂಫ್ ಐತೆ ನಮ್ಮ ಹತ್ರ.
రంచేపు మాట్లాడద్దు, రంచేపు మాట్లాడద్దు, నువ్వు మాట్లాడద్దు,
ಈಗ ಹೇಳ್ತಾ ಇಲ್ಲ ನಿನಗೆ, ಸ್ಟೇಷನ್ಗೆ ಹೋಗಿ ಮಾತಾಡೋದು ಕಳಿಸ್ತೀವಿ.
ಹಾಂ ಸರ್, ಆಯ್ತು, ಕಳ್ಸ್ಕೊಡಿ.
నువ్వు మాట్లాడద్దు, నేను మాట్లాడద్దు, ఎందుకు కోయకూడదు.
ನೀವು ನಡಿ ಸ್ಟೇಷನ್ ನಡಿ. ಇದು ಮಾಡ್ತೀರ?
మా తాత మట్టుకేం పుట్టింది.
వాళ్ళు వచ్చినారు, వాళ్ళు ఏం తీర్మానం చేస్తారు కానీ నోరు జారిడద్దు.
ಆಯ್ತು, ನಡಿಯಪ್ಪ.
మా అవ్వకి మా తాతకి తలగూరు పెట్టినాడు కాదు నువ్వు.
ಅಮ್ಮ, ನಾವೆಲ್ಲ ಬಂದು ಹೇಳ್ತಾ ಇದ್ದೀವಿ.
ఆಯ್ತು సార్,
ಸ್ಟೇಷನ್ ನಡ್ರಿ, ಎಲ್ಲರೂ ನಡ್ರಿ, ಎಲ್ಲರೂ ನಡ್ರಿ.
ఆಯ್ತು
ಸ್ಟೇಷನ್ ನಡ್ರಿ.
ನಾನು ಅದರಲ್ಲೇ ಇದ್ದಿದ್ದು ಒಂದು 2 ಮಂತ್ಸಿಂದ. ನಾನು ಹೋದ ನವೆಂಬರಲ್ಲಿ ಇದಕ್ಕೆ ಹೋಗಿದ್ದೆ. ಅಲ್ಲಿ ಇವ್ರಿಬ್ರು 2 ಮಂತ್ಸಿಂದ సార్, ఆలంగిరి మాది. ఆలంగిరి జమీను మా వాళ్ళు మా తాతోళ్ళది. దాన్ని ఇంకా మా వాళ్ళు మా తాతోళ్ళు మేము దూరం ఉండిన దానికి ఇత వచ్చి వాళ్ళు ఇత వండుకొని ఇంట్లో జోరుకొని గొర్రెలు సామాన్లు ప్రతి ఒక్కటి అమ్మేసి 64,000తో కొన్నట్లుగా మా ఎవరిని సంబలం చేపిస్తామని చెప్పి తోడుకొని పోయి తాలూకా ఆఫీసులోకి ఫోర్జరీ మీద రిజిస్టర్ చేసుకోండి. దాన్ని ఇంకా నేను కోర్టుకి వేస్తే సీనప్ప వాళ్ళు చేసుకోండి.
ఎవరు చేసుకుంది అది?
దాన్ని ఇంకా 25 సర్వే నెంబరు జమీను. దాన్ని ఇంకా కోర్టు దీన్ని ఇంకా స్టే తెస్తే స్టే తెచ్చిన ఇంకా బోర్డు నాటింటే కోర్టు ఉల్లంఘన ಮಾಡಿ ಬೋರ್ಡು పీకేసిండ్రి. దానికి మళ్ళీ మేము పంటలు పెడతా అంటే మాకు అయింది మేము కొనిండమని చెప్పేసి దౌర్జన్యం మీద ఇప్పుడు జమీను కోస్తా ఉన్నారు. దాన్ని ఇంకా మేము వస్తే మా మీద కొట్టేది నరికేది పొడిచేస్తాం దావాలని చెప్పేసి ఇది చేస్తా ఉంటే నేను నా పిల్లలు ఉండేది ఒంటికాల్లో, వాళ్ళు 10 మంది మగవాళ్ళు 10 మంది ఆడవాళ్ళు. దాన్ని ఇంకా మాకు రక్షణే లేని దానికి మాకు తల దిగులు చుట్టుకొని ఇది చేసి ఇప్పుడు పండుగ వస్తే మేము ఎదురుస్తాం దానికి కొడవాళ్ళు గుడ్డాళ్ళు పొత్తుకుట్టి కెట్లు ఎత్తుకుని దునికెట్లు ఎత్తుకుని తిరుమలాడి ఇరాన్ పనిస్తూ ఉండ్రి. అందుకే కోర్టు ఆదేశిపోయినా బోర్డు కూడా ఏమవుతుందని చెప్పేసి మీ నీకు ఏమవుతుందని చెప్పేసి దొరిచి మీద బోర్డు బిలాడు తీసుకుని కోచేయరు. దానికి లారీ చెప్తే మీరు గలాలు చేయండి అని చెప్పేసి ఇచ్చేయరు. వీటికి వస్తే మాకు దాంట్లో ప్రవేశం చేయనికుండా ఇరాన్ పని ఇచ్చి ఇన్సూరెన్స్ ఇస్తున్నారు. పోలీసు కంప్లైంట్ ఇచ్చింటే మీరు దిగద్దండి అని చెప్పేసి వాళ్ళకి చెప్పారు. కోర్టు స్టే మీద కంప్లైంట్ ఇచ్చింటే మీరు పెట్టద్దండి వాళ్ళు పెట్టద్దండి అని చెప్పినా కూడా వాళ్ళ దౌర్జన్యం మీద పంట పెట్టి మాతో దిగనీయకుండా ఈరాన్ పనిచ్చి ఇది చేస్తున్నారు. దానికి మాకు రక్షణ కావాలా, పోలీసు ప్రొటెక్షన్ కావాలా అని చెప్పేసి నువ్వే మాట. కృష్ణప్ప ఆలయంగిరి ನಮ್ಮ ತಾತ ಜಮೀನು ಕೋರ್ಟ್ಗೆ ಹಾಕಿದ್ದೀವಿ. ಕೋರ್ಟ್ಗೆ ಆದಮೇಲೆ ಅವರು ಬೇರೆಯವ್ರು ಬಂದು 60,000ಕ್ಕೆ ನಾವು ತಗೊಂಡಿದ್ದೀವಿ, ನಿಮಗಿಲ್ಲ ಅಂತ ಹೇಳಿದ್ರು. ನಾವು ಕೋರ್ಟ್ಗೆ ಹಾಕಿದ್ದೀವಿ. ಕೋರ್ಟ್ಗಿಂದ ನಮಗೆ ಸ್ಟೇ ಬಂದಿದೆ. ಕೋರ್ಟಿಂದ ಕೊಟ್ಟು ನಮಗೂ ಸ್ಟೇ ಕೊಟ್ಟಿದ್ದಾರೆ. ಸ್ಟೇಯಲ್ಲಿ ಪ್ರೈವೇಟು ಸ್ಟೇ ಕೊಟ್ಟಿದ್ದಾರೆ. ಆ ಸ್ಟೇ ಮೇಲೆ ನಾವು ಇದನ್ನು ಬೋರ್ಡನ್ನು ಹಾಕಿದ್ದೀವಿ. ಆದಮೇಲೆ ಅವರು ಬೋರ್ಡನ್ನು ಕಿತ್ತಾಕಿದ್ದಾರೆ. ಕಿತ್ತ ಮೇಲೆ ನಾವು ಮತ್ತೆ ಕಂಪ್ಲೇಂಟ್ ಕೊಟ್ಟು ನೀವು ಹೋಗ್ಬಾರ್ದು ಅಂತ ಅವ್ರಿಗೆ ಇದು ಮಾಡಿದ್ರು ಪೊಲೀಸ್ ಸ್ಟೇಷನಾಗ. ಮತ್ತೆ ಪೊಲೀಸ್ ಸ್ಟೇಷನ್ ಉಲ್ಲಂಘನೆ ಮಾಡಿ ಏನಾಗುತ್ತೋ ಅಂತ ಅವರು ಬೋರ್ಡ್ ಕಿತ್ತಾಕಿದ್ದಾರೆ. ಅದರಿಂದ ಮತ್ತೆ ಕೋರ್ಟ್ಗೆ ಪ್ರೊಡ್ಯೂಸರ್ ಮಾಡಿದ್ದೀವಿ ನಾವು. ಮಾಡಿದ ಮೇಲೆ ಕೋರ್ಟು ಉಲ್ಲಂಘನೆ ಮಾಡಿ ಮತ್ತೆ ನಾವು ಇದನ್ನು ರಾಗಿ ಕಿಲನ್ನು ಕಿತ್ತಕ್ಕೆ ಹೋದರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಕೋರ್ಟನ್ನು ಉಲ್ಲಂಘನೆ ಮಾಡಿ ನಮ್ಮಿಂದ ದೌರ್ಜನ್ಯ ಮಾಡಿ ಏನಾಗುತ್ತೆ ನಿಮ್ಮಿಂದ ಅಂತ ಅವರು ದೌರ್ಜನ್ಯ ಮಾಡಿಬಿಟ್ಟು ನಮ್ಮ ಮೇಲೆ ದೊಣ್ಣೆಗಳೆಲ್ಲ ತಗೊಂಡು ಬಂದು ಇದು ಮಾಡಿ ಮಾಡ್ತಾ ಕಿರಿಕಿರಿ ಮಾಡ್ತಾ ಇದ್ದಾರೆ. ಅದರಿಂದ ನಾವು ನಮ್ಗೆ ಯಾವುದೂ ಸಪೋರ್ಟ್ ಇಲ್ಲ. ಅದರಿಂದ ನಾವು ಪೊಲೀಸ್ ಪ್ರೊಟೆಕ್ಷನ್ನು ಬೇಕು ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ. ಈ ಕೋರ್ಟ್ ಆದೇಶದಿಂದ ಲಾಯರು ಮುಖಾಂತರ ನಮಗೆ ಜಡ್ಜ್ ಮುಖಾಂತರ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕಂತ ನಾವು ಬೇಡಿಕೆ ಕೇಳ್ತಾ ಇದ್ದೀವಿ. ಅದನ್ನು ನಮಗೆ ಮನವಿ ಕೊಡಬೇಕು ಅಂತ ಇದು ಜಡ್ಜಿಂದ ನಮಗೆ ಪೊಲೀಸ್ ಪ್ರೊಟೆಕ್ಷನ್ನು ಒಂದು ಹಾರ್ಡ್ ಕಾಪಿ ಅಂತ ಕಳಿಸಬೇಕು ಅಂತ ನಾವು ಮನವಿ ಮಾಡ್ಕೊತೀವಿ.
ಕಾಳಿಕಾಂಬ ಜ್ಯೋತಿಷ್ಯಾಲಯ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಎಷ್ಟೋ ದೇವಾಲಯಗಳಿಗೆ ಭೇಟಿ ನೀಡಿ ಪರಿಹಾರ ಸಿಗದೆ ಮನನೊಂದಿದ್ದರೆ ಇಂದೇ ಭೇಟಿ ನೀಡಿ. ಕೇರಳ ಕೊಳ್ಳೇಗಾಲದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಯಶವಂತ್ ಇವರು ನಿಮ್ಮ ಎಂತಹುದೇ ಕಷ್ಟಕರವಾದ ಸಮಸ್ಯೆಗಳಿದ್ದರೂ ಸಹ ಕೊಳ್ಳೇಗಾಲದ ಮಂತ್ರ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. ಇವರಲ್ಲಿ ಅಸಾಧ್ಯವಾದದ್ದು ಸಾಧ್ಯ. ನಿಮ್ಮ ಹಸ್ತರೇಖೆ, ಮುಖಲಕ್ಷಣ, ಭಾವಚಿತ್ರ, ಜನ್ಮಜಾತಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯ ತಿಳಿಸುತ್ತಾರೆ. ಇವರು ಚಿಂತಾಮಣಿಯಲ್ಲಿ 40. ಇವರು ರಾಜಕೀಯ, ಸಿನಿಮಾ, ವ್ಯಾಪಾರ, ಮಾನಸಿಕ ತೊಂದರೆ, ಕುಟುಂಬ ಸಮಸ್ಯೆ, ಸಂತಾನ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಪ್ರೀತಿ ಪ್ರೇಮದ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿಚ್ಛೇದನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಕುಜದೋಷ, ಕಾಲಸರ್ಪದೋಷ, ವಾಸ್ತುದೋಷ, ಮಾಟ ಮಂತ್ರಗಳಿಗೆ ಹಾಗೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಗ್ಯಾರಂಟಿ. ಎಲ್ಲ ಜಾತಿ ಧರ್ಮದವರಿಗೂ ಪರಿಹಾರ ದೊರೆಯುತ್ತದೆ. ವ್ಯಾಪಾರಕ್ಕೆ ಕುಬೇರ ಚಕ್ರಂ, ವಿದ್ಯಾಭ್ಯಾಸಕ್ಕೆ ಸರಸ್ವತಿ ಯಂತ್ರಂ, ಶುಭ ಕಾರ್ಯಕ್ಕೆ ಗಾಯತ್ರಿ ಹೋಮ, ರಾಹು ಕೇತುಗೆ ಶಿವನ ಮೂಲಮಂತ್ರ, ಕಾಳಸರ್ಪ ದೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಕುಜ ದೋಷಕ್ಕೆ ಮಹಾಚಂಡಿಕಾ ಹೋಮ, ಮಾಂಗಲ್ಯ ಭಾಗ್ಯಕ್ಕೆ ಸ್ವಯಂವರ ಕವಚ ಮತ್ತು ನಿಮ್ಮ ಗುಪ್ತ ಜಟಿಲ ಸಮಸ್ಯೆಗಳೇನೇ ಇರಲಿ ಒಮ್ಮೆ ಭೇಟಿ ಕೊಡಿ. ಕಾಳಿಕಾಂಬ ಜ್ಯೋತಿಷ್ಯಾಲಯ, ಪಂಡಿತ್ ಯಶವಂತ್, ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದ ಹತ್ತಿರ, ಕೆಇಬಿ ರಸ್ತೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9989959005.